ಸೆಪ್ಟೆಂಬರ್ ಹದಿನಾರರಂದು Mysuru city central Milad committee ವತಿಯಿಂದ ಜಶ್ನೆ ಈದ್ ಮಿಲಾದ್ ಉನ್ ನಬಿ ಅಂಗವಾಗಿ ಸರ್ ಖಾಜಿರವರಿಗೆ ಹಾಗೂ ಶಾಸಕರಾದ ತನ್ವೀರ್ ಸೇಠ್ ಹಾಗೂ ಅರೇಬಿಕ್ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗುವುದು ಎಂದು ಅಜೀಜ್ ಸೇಠ್, ಬ್ಲಾಕ್ ಕಾಂಗ್ರೆಸ್ ವಕ್ತಾರ ಮಜೀದ್ ತೌಫೀಕ್ ಖಾನ್ ರವರು ಮಾಹಿತಿ ನೀಡಿದರು.
ನಮ್ಮ ಅಫ್ರೋಜ್ ಪಾಷಾ ಅಪ್ಪು ಅವರು ಸೆಂಟ್ರಲ್ ಮಿಲಾದ್ ಕಮಿಟಿಯ ಜಂಟಿ ಕಾರ್ಯದರ್ಶಿ ಮತ್ತೆ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಅಂಡ್ ಉರುಸ್ ಕಮಿಟಿಯ ಕಾರ್ಯದರ್ಶಿ ಜಮ್ಶೀದ್ ಬೇಗ್ ಅಶ್ರಫಿ ಅವರು ಇದ್ದಾರೆ. ಅವರು ಕೂಡ ಮೈನಾರಿಟಿ ವಕ್ತಾರರಾಗಿದ್ದಾರೆ, ಕಾಂಗ್ರೆಸ್ ಮೈನಾರಿಟಿ ವಕ್ತಾರರು. ನನ್ನ ಹೆಸರು ಮಾಜಿದ್ ತೌಫಿಕ್ ಖಾನ್ ಅಂತ, ಅಜೀಜ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ವಕ್ತಾರ. ನಹ್ಮದುಹು ನುಸಲ್ಲಿ ಅಲಾ ರಸೂಲಿಹಿಲ್ ಕರೀಂ, ಅಮ್ಮಾಬಾದ್, ಫಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಹೃದಯಾಂತಳದಿಂದ ನಮಸ್ಕಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸೊ ಬರುವಂತ ಸೋಮವಾರ ಸೆಪ್ಟೆಂಬರ್ ಹದಿನಾರರಂದು ಮೈಸೂರು ನಗರದ ಮೀಲಾದ್ ಪಾರ್ಕ್ನಲ್ಲಿ ಸೆಂಟ್ರಲ್ ಮೀಲಾದ್ ಕಮಿಟಿ ವತಿಯಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನವನ್ನ ಆಚರಣೆಯನ್ನ ಮಾಡ್ತೀವಿ. ಸುಮಾರು ಮೈಸೂರು ನಗರದಲ್ಲಿ ಸುಮಾರು ನೂರು ವರ್ಷಗಳಿಂದ ಇದೇ ಮೀಲಾದ್ ಪಾರ್ಕಿನಲ್ಲಿ ಈ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ದಿವಂಗತ ಮೊಹಮ್ಮದ್ ಸೇಠ್ ರವರ ಕಾಲದಿಂದ ಈಗ ಶಾಸಕರಾದಂತ ತನ್ವೀರ್ ಸೇಠ್ ರವರ ತಾತ ಅವರು ಮೊಹಮ್ಮದ್ ಸೇಠ್ ಅವರು ಈ ಸೆಂಟ್ರಲ್ ಮಿಲಾದ್ ಕಮಿಟಿ ಅಧ್ಯಕ್ಷರಾಗಿದ್ರು. ತದನಂತರ ಅವರ ತಂದೆ ಆದಂತಹ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ದಿವಂಗತ ಅಜೀಜ್ ಸೇಠ್ ಅವರು ಕೂಡ ಈ ಸೆಂಟ್ರಲ್ ಮಿಲಾದ್ ಕಮಿಟಿಯ ಅಧ್ಯಕ್ಷರಾಗಿದ್ರು. ಈಗ ಪ್ರೆಸೆಂಟ್ ನಮ್ಮ ಶಾಸಕರು ಹಾಗೂ ಮಾಜಿ ಸಚಿವರಾದಂತಹ ತನ್ವೀರ್ ಸೇಠ್ ರವರು ಈ ಕಮಿಟಿಯ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಕಳೆದ ನೂರು ವರ್ಷದಿಂದನೂ ಕೂಡ ಆ ಒಂದು ತನ್ವೀರ್ ಸೇಠ್ ರವರ ಮನೆತನ ಈ ಒಂದು ಕಮಿಟಿಯನ್ನ ನಡೆಸ್ಕೊಂಡು ಬರಲಿಕ್ಕೆ ಅವರು ಶಕ್ತಿ ಮೀರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೈಸೂರು ನಗರದಲ್ಲಿ ಇರುತ್ತ ಒಂದು ಮೀಲಾದ್ ಪಾರ್ಕಿನಲ್ಲಿ ಈ ಕಮಿಟಿಯ ಜಂಟಿ ಕಾರ್ಯದರ್ಶಿಯಾದಂತಹ ಸೈಯದ್ ಮೊಹಮ್ಮದ್ ಅಫ್ರೋಜ್ ಪಾಷಾ ಅಲಿಯಾಸ್ ಅಪ್ಪು ಅವರ ಸಹಕಾರದಿಂದ ಅವರು ಅವ್ರು ದುಡ್ದಿ ದುಡ್ದಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯನ್ನ ಮಾಡ್ತೀವಿ. ಮತ್ತೊಂದೇನಂತಂದ್ರೆ, ಮೈಸೂರು ನಗರದ ಸರ್ಖಾಜಿಗಳಾದಂತ ಶ್ರೀ ಮೊಹಮ್ಮದ್ ಉಸ್ಮಾನ್ ಶರೀಫ್ ಸಾಹೇಬರು ಕಳೆದ ಐವತ್ತೈದು ವರ್ಷಗಳಿಂದ ಉಮರ್ ಖಾನ್ ದುರ್ಹಾನಿ ಮಸೀದಿಯಲ್ಲಿ ಇಮಾಮತ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ಇಪ್ಪತ್ತು ಮೂರು ವರ್ಷಗಳಿಂದ ಮೈಸೂರು ನಗರದ ಸರ್ಖಾಜಿ ಅವರಾಗಿದ್ದಾರೆ. ಅವರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತೆ ಶಾಸಕರಾದಂತ ತನ್ವೀರ್ ಸೇಠ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತೆ ಅರಬಿಕ್ ಸ್ಟೂಡೆಂಟ್ಸ್ ಮದ್ರಸಾಗಳಲ್ಲಿ ಓದ್ತಿರ್ತಕ್ಕಂಥ ಅರಬಿಕ್ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ವಿಶೇಷವಾಗಿ ಆ ದಿನ ಹಮ್ಮಿಕೊಂಡಿದ್ದೀವಿ. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಆ ಹದಿನಾರನೇ ತಾರೀಕು ಸಂಜೆ ಸೇರಲಿದ್ದಾರೆ. ಐದು ಮೂವತ್ತರಿಂದ ಸುಮಾರು ಹತ್ತು ನಲ್ವ ಒಂಬತ್ತು ನಲವತ್ತೈದರವರೆಗೆ ಈ ಕಾರ್ಯಕ್ರಮವನ್ನ ನಡೀತದೆ. ಸೆಂಟ್ರಲ್ ಮೀಲಾದ್ ಕಮಿಟಿ ಮೈಸೂರು ನಗರದಲ್ಲಿ ಸೆಂಟ್ರಲ್ ಮೀಲಾದ್ ಕಮಿಟಿ ಇದು ಯಶಸ್ವಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಒಂದು ಸಮಿತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅರಬ್ ದೇಶದಲ್ಲಿ ಸಾ ಕ- ಕಳೆದ ಸಾವಿರದ ನಾನೂರು ವರ್ಷಗಳ ಹಿಂದೆ ಅವರು ಹುಟ್ ಹುಟ್ಟಿ ಆ ಅವರ ಜನ್ಮದಿನವನ್ನ ರಬಿಯುಲ್ ಅವ್ವಲ್ ತಿಂಗಳು ಅಂತ ನಾವು ಹೇಳ್ತೀವಿ. ಅರಬಿಕಲ್ಲಿ ಅರಬಿಕಲ್ಲಿ ರಬಿಯುಲ್ ಅವ್ವಲ್ ತಿಂಗಳಲ್ಲಿ ಹನ್ನೆರಡನೇ ರಬಿಯುಲ್ ಅವ್ವಲ್ಗೆ ಈ ಜ ಈ ಕಾರ್ಯಕ್ರಮವನ್ನ, ಈ ದಿನವನ್ನ ನಾವು ಆಚರಣೆ ಮಾಡ್ತೀವಿ. ಅವರ ಹುಟ್ಟು ಹಬ್ಬ ಅಂತ ನಾವು ಆಚರಣೆ ಮಾಡ್ತೀವಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಪ್ರಪಂಚಕ್ಕೆ ಬೋಧಿಸಿರೋದು ಏನಂತಂದ್ರೆ, ಎಲ್ಲಾ ಧರ್ಮಗಳಿಗೆ ನಾವು ಗೌ- ಗೌರವವನ್ನ ಕೊಡ್ಬೇಕಾಗಿದೆ, ಎಲ್ಲಾ ಧರ್ಮಗಳನ್ನ ಎಲ್ಲಾ ಧರ್ಮಗಳ ಜ- ಜನರುಗಳನ್ನ ಜೊತೆಲಿ ತಗೊಂಡು ನಡಿಬೇಕಾಗಿದೆ. ಇದು ಇಸ್ಲಾಂ ಪ್ರಪಂಚಕ್ಕೆ ಬೋಧಿಸಿದೆ. ಮತ್ತೆ ಇನ್ನೊಂದೇನಂತಂದ್ರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅವರು ಅವ್ರಕ್ಕಿಂತ ಮುಂಚೆ ಅರಬ್ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ, ಹೆಣ್ಣು ಮಗು ಯಾರಿಗಾದ್ರೂ ಹೆಣ್ಣು ಮಗು ಆದ್ರೆ ಆ ಮಗಳನ್ನ ಜೀವಂತವಾಗಿ ಹೂತಾಕ್ಬಿಡ್ತಿದ್ರು, ಬಿಸಾಕ್ಬಿಡ್ತಿದ್ರು. ಯಾರು ನನ್ನ ಅಳಿಯ ಆಗ್ಬಾರ್ದು ಅಂತ ಆ ಒಂದು ಭಾವನೆ ಆ ಜನರಲ್ಲಿದ್ರು. ಇವತ್ತು ಈ ದಿನ ಮ- ಎಲ್ಲ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರು ಆಚರಣೆ ಮಾಡುವಂತ ದಿನ ಇದು. ಬರೀ ಇಸ್ಲಾಂ ಧರ್ಮಕ್ಕೆ ವ- ಆ, ಅಲ್ಲಿರ್ತಕ್ಕಂಥ ಇಸ್ಲಾಂ ಧರ್ಮದ ಅನ್ಯಾಯಿಗಳು ಆಚರಣೆ ಮಾಡುವಂತದ್ದಲ್ಲ, ಎಲ್ಲರೂ ಆಚರಣೆ ಮಾಡುವಂತ ದಿನ ಇದು. ಇವತ್ತು central Milad park, central Milad committee ವತಿಯಿಂದ ನಾವು ಮೈಸೂರು ನಗರದಲ್ಲಿ ಆಚರಣೆ ಮಾಡ್ತಾ ಇದೀವಿ. ತಾವೆಲ್ಲರೂ ಮಾಧ್ಯಮ ವರದಿಗಾರರು ಕೂಡ ಈ ಆ ದಿನ ನಮ್ಮ ಜೊತೆ ಸಹಕರಿಸಬೇಕು. ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನ ಇನ್ ಮೊದ್ ಒಂದ್ ಧರ್ಮದ ಆಚರಣೆಗಳು ಇನ್ನೊಂದು ಧರ್ಮಕ್ಕೆ ತೋರಿಸುವಂತದ್ದು ಕೆಲಸವನ್ನ ತಾವು ಮಾಡ್ಬೇಕಾಗುತ್ತೆ. ಇನ್ನೊಂದೇನಂತಂದ್ರೆ, Hazrat Tipu Sultan welfare and Urs committee ವತಿಯಿಂದ ಆ, ನವಾಬ್ ಸಾಬ್ ತಾಲೀಮ್, ಮೀನಾ ಬಜಾರ್ದಲ್ಲಿ ಇರ್ತಕ್ಕಂಥ ನವಾಬ್ ಸಾಬ್ ತಾಲೀಮಲ್ಲಿ ಒಂದಕ್ಕೆ ದಯವಿಟ್ಟು ಮಿಲಾದ್ ಪಾರ್ಕ್ಗೆ ಬನ್ನಿ ಅಂತ ನಾನು ಎಲ್ಲ ಧರ್ಮೀಯರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನನಗೆ ಮಾತನಾಡಕ್ಕೆ ಅವಕಾಶ ಅವಕಾಶ ಕೊಟ್ಟಿದಂತಹ
दुआ दुआ करके
ಸನ್ಮಾನ ಎಷ್ಟು ಜನಕ್ಕೆ ಮಾಡ್ತೀರಾ?
ನೋಡಿ, ಸ- ಮ- ಮೊದಲದಾಗಿ ನಮ್ಮ ಮೈಸೂರು ನಗರದ ಸರ್ಖಾಜಿಯವರು, ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಯಾಕಂದ್ರೆ ಐವತ್ತೈದು ವರ್ಷ ಉಮರ್ ಖಾನ್ ದುರ್ಹಾನಿ ಮಸೀದಿಯಲ್ಲಿ ಇಮಾಮತನ್ನ ಮಾಡಿದ್ದಾರೆ.
ನೈಟ್ ಟೈಮ್ ನಮಾಜ್.
ಇಪ್ಪತ್ತ್ ಮೂರು ವರ್ಷಗಳಿಂದ ಮೈಸೂರು ನಗರದ ಸರ್ಖಾಜಿಗಳಾಗಿದ್ದಾರೆ. ಅವ್ರಿಗೆ ಮತ್ತೆ ನಮ್ಮ ಶಾಸಕರಾದಂಥ ತನ್ವೀರ್ ಸೇಠ್ ಅವರು ಅವರು ಕಳೆದ ಆ, ಇಪ್ಪತ್ತೆರಡು ವರ್ಷಗಳಿಂದ ಸೆಂಟ್ರಲ್ ಮಿಲಾದ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ ತನ್ವೀರ್ ಸೇಠ್ ಅವರು. ತನ್ವೀರ್ ಸೇಠ್ ಅವರು ಹಲವಾರು ರೀತಿಯಲ್ಲಿ ಸೇವೆಗಳನ್ನ ಸಲ್ಲಿಸಿದ್ದಾರೆ. ಅವ್ರಿಗೆ ನಾ ನಮ್ಮ ಸಮುದಾಯದ ಪರವಾಗಿ ಮತ್ತೆ ಈ ಕಮಿಟಿಯ ಪರವಾಗಿ ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನ ನಾವು ಆವತ್ತಿನ ದಿನ ಇಟ್ಕೊಂಡಿದ್ದೀವಿ. ಇನ್ನೊಂದು ಬರುವಂತಹ ಆ ವಿದ್ಯಾರ್ಥಿಗಳು, ಅರಬಿಕ್ ವಿದ್ಯಾರ್ಥಿಗಳು, ಮದ್ರಸದಲ್ಲಿ ಓದಿರ್ತಕ್ಕಂಥ, ಕುರಾನ್ ಅನ್ನ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ, ಆ ವಿದ್ಯಾರ್ಥಿಗಳನ್ನು ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಯಾರು ಮಾಡಿರ್ತಾರೆ ಅಂಥವರನ್ನ ಆ, ಈ ದಿನ ಸನ್ಮಾನ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ದೀವಿ. ಉಡುಗೊರೆಗಳನ್ನ ಕೂಡ ಸಹ ಸ- ನೀಡ್ ಏನ್ ಮೇಡಮ್?
ವಿದ್ಯಾರ್ಥಿಗಳು ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಸರ್? ಸನ್ಮಾನ ಸನ್ಮಾನಕ್ಕೆ
ಎಷ್ಟು ಜನ ಭಾಗವಹಿಸಿದ್ರು? ಮುಸ್ಲಿಂ ಯತೀಮ್ ಖಾನ್ ಆರ್ಫನೇಜ್
ಸನ್ಮಾನಕ್ಕೆ ಎಷ್ಟು ಜನರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿ?
ಸುಮಾರು ನಲ್ವತ್ತು ಜನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಮೇಡಮ್. ಸರಿ,
ಇವ್ರ ಹೆಸರುಗಳೇನು?
thank you. ಇಲ್ಲಿ ಮತ್ತೆ ನಮ್ಮ ಕಾರ್ಯಕ್ರಮಗಳು ಏನು ಮೈಸೂರು ನಗರದಲ್ಲಿ ಆಗ್ತಾ ಇದೆ, ಸನ್ಮಾನ್ಯ ಅಫ್ರೋಜ್ ಪಾಷಾ ಅಪ್ಪು ಅವರು, ಟಿಪ್ಪು ಸುಲ್ತಾನ್ ರವರ ಕಾರ್ಯಕ್ರಮಗಳು ಕೂಡ ಇದೇ ವೇದಿಕೆಯಿಂದ ಆಗುತ್ತೆ. ಉರುಸ್ ಕಾರ್ಯಕ್ರಮ ಆಗಿರ್ಬೋದು, ಹೈದರಾಲಿ ಅವರ ಉರುಸ್ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಟಿಪ್ಪು ಸುಲ್ತಾನ್ ಜಯಂತಿ ಆಗಿರ್ಬೋದು, ಇದೇ ಒಂದು ವೇದಿಕೆಯಿಂದ ಸುಮಾರು ವರ್ಷದಲ್ಲಿ ನಾಲ್ಕು ಕಾರ್ಯಕ್ರಮಗಳು, ಮೀಲಾದ್ ಸೇರಿಸಿ ನಾಲ್ಕು ಕಾರ್ಯಕ್ರಮಗಳು ಶಕ್ತಿ ಮೀರಿ ದುಡ್ದು ಇವರು ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಪರವಾಗಿ, ಇವ್ರು ಬೇರೆಯವ್ರ ಸನ್ಮಾನ ಮಾಡ್ತಾರೆ, ನಮ್ಮ ಪರವಾಗಿ ನಾವು ಅಫ್ರೋಜ್ ಪಾಷಾ ಅಪ್ಪು ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೀಡ್ಕೊಂಡು ಒಂದು ತಿಂಗಳಿಂದ ಕಷ್ಟಪಟ್ಕೊಂಡು ಇದ್ರ ಹಿಂದೆ ಬರ್ತಾ ಇದ್ದಾರೆ. ಇವ್ರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಮತ್ತೆ ಮುಸ್ಲಿಂ ಸಮುದಾಯದ ಪರವಾಗಿ ಇವ್ರಿಗೆ ನಾನು ಕೃತಜ್ಞತೆಯನ್ನ ಹೇಳಲಿಕ್ಕೆ ಬಯಸ್ತೇನೆ ಮೇಡಮ್.
ನಿಮ್ ಪರಿಚಯ ಮಾಡ್ಕೊಂಡು ಏನು ಸಭೆ?
ರೆಡಿ. ನಹ್ಮದುಹು ನುಸಲ್ಲಿ ಅಲಾ ರಸೂಲಿಹಿಲ್ ಕರೀಂ, ಅಮ್ಮಾಬಾದ್, ಫಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಎಲ್ಲ ವೀಕ್ಷಕರಿಗೂ ಕೂಡ ಹೃದಯಾಂತಳದಿಂದ ನಮಸ್ಕಾರವನ್ನ ಹೇಳಲಿಕ್ಕೆ ಬಯಸ್ತೇನೆ. ಏನು ಸೆಪ್ಟೆಂಬರ್ ಹದಿನಾರು ಸೆಪ್ಟೆಂಬರ್ ಹದಿನಾರರಂದು ಮೈಸೂರು ನಗರದ ಮೀಲಾದ್ ಪಾರ್ಕ್ನಲ್ಲಿ ಸೆಂಟ್ರಲ್ ಮೀಲಾದ್ ಕಮಿಟಿಯ ವತಿಯಿಂದ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೀಲಾದ್.
ಹೋಗಿ ಲೆಫ್ಟ್ ಕಾರ್ನರ್ಲೇ ಐತೆ ಗಾಡಿ.
ಹಿಂಗಾರ ಸರಿ ಹಂಗಾರ ಸರಿ ಹೋಗದ.
Nandini, Bharat news T V, Mysore.